ಬೆಂಗಳೂರಲ್ಲಿ ಉದ್ಯಮಿ ಸಿ ಕೆ ರಾಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ತನಿಖೆ ಈಗ ಚುರುಕಾಗಿ ನಡೀತಾ ಇದೆ. ಸದ್ಯದ ತನಿಖೆಯಲ್ಲಿ I T ಪಾತ್ರದ ಬಗ್ಗೆ ಸಾಕ್ಷ್ಯಗಳಿಲ್ಲ. ಇದುವರೆಗಿನ ಎಸ್ ಐ ಟಿ ತನಿಖೆಯಲ್ಲಿ I T ಪಾತ್ರ ಇಲ್ಲ ಅಂತ ಗೊತ್ತಾಗಿದೆ. ರಾಯ್ ಅವರ ಸಹೋದರ I T ಕಿರುಕುಳದಿಂದಲೇ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಿದರು. ಈಗ ಯಾವುದೇ ಪ್ರಕರಣ ಆರೋಪ ಪ್ರೂವ್ ಆಗಬೇಕಾದ್ರೆ ಸಾಕ್ಷಿ ಬೇಕೇ ಬೇಕು. ಹಾಗಾಗಿ I T ಅವರು ಟಾರ್ಚರ್ ಕೊಟ್ಟಿದ್ರೆ ಅನ್ನೋದಕ್ಕೆ ಏನು ಸಾಕ್ಷಿ ಇದೆ? ಈಗ ತನಿಖೆಯಲ್ಲಿ ಗೊತ್ತಾಗ್ತಿರೋದು ಇದು. ತನಿಖೆ ಹಾಗಾದ್ರೆ ಯಾವ ಹಂತದಲ್ಲಿದೆ? ಸಿ ಜೆ ರಾಯ್ ವ್ಯಾಪಾರ ಮತ್ತು ವ್ಯವಹಾರಗಳ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರೆ. ರಾಯ್ ಆಡಿಟರ್ ಮೂಲಕ ಮಾಹಿತಿನ ತೆಗೆದುಕೊಂಡಿದ್ದಾರೆ. ಕೆಲ ವರ್ಷಗಳಿಂದ ನಡೆದಂಥ ವಹಿವಾಟುಗಳ ಬಗ್ಗೆ ಮಾಹಿತಿ ಬಹುತೇಕವಾಗಿ ತೆಗೆದುಕೊಂಡಿದ್ದಾರೆ. ಅಲ್ಲಿ ಎಲ್ಲವೂ ಕೂಡ ಕೋಟಿಗಳಲ್ಲಿ ಟ್ರಾನ್ಸಾಕ್ಷನ್ ನಡೆದಿದೆ ಅಂತೆ. ಯಾವ್ಯಾವ ಪ್ರಾಜೆಕ್ಟಿಂದ ಎಷ್ಟೆಷ್ಟು ಹಣ ಬಂತು, ಯಾರಿಗೆಲ್ಲ ನಿವೇಶನ ಫ್ಲ್ಯಾಟ್ಗಳು ಮಾರಾಟ ಆಗಿದೆ, ಈ ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಎಸ್ ಐ ಟಿ ಅವರು ಕಲೆ ಹಾಕ್ತಾ ಇದ್ದಾರೆ. ಹಾಗಾದರೆ ಏನು ಅಸಲಿ ಕಾರಣ ಇರ್ಬೋದು ರಾಯ್ ಅವರ ಆತ್ಮಹತ್ಯೆಗೆ? ಯಾವುದೋ ಒಬ್ಬ ಶಾಸಕನ ಒತ್ತಡ ಇತ್ತ, ಅಥವಾ ಕೇರಳದಲ್ಲಿ ಅಲ್ಲೇನೋ ಒಂದು ಗೋಲ್ಮಾಲ್ ಆಗಿದೆ ಅನ್ನುವಂಥ ಆರೋಪ ಇತ್ತು, ಅಥವಾ ಅವರ ಪುತ್ರ ದುಬೈನಲ್ಲೇನೋ ಒಂದು ರಷ್ಯಾ ಕಂಪ್ನಿ ಜೊತೆಗೆ ಒಡಂಬಡಿಕೆ ಮಾಡಿಕೊಂಡಿದ್ರು, ಅಲ್ಲೇನೋ ಲಾಸ್ ಆಯಿತು ಅನ್ನುವಂಥ ವಿಚಾರ. ಹೀಗೆ ಒಂದು ಐದರಿಂದ ಆರು ಅನುಮಾನಗಳಿದ್ದಾವೆ. ಆದರೆ ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ ರಾಯ್ ಅವರ ಸೂಸೈಡ್ ಹಿಂದೆ ಯಾವ ಕಾರಣ ಇದೆ ಅಂಥೇಳಿ. ಎಲ್ಲ ಆಯಾಮಗಳಲ್ಲೂ ಕೂಡ ಎಸ್ ಐ ಟಿಯವರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ನೋಡಿ, ಈ ಹಿಂದೆ ಸಾಕಷ್ಟು ಉದ್ಯಮಿಗಳು ಇದೇ ಥರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ತೆರಿಗೆ ವಂಚನೆ ಮಾಡಿ ಕೆಲವೊಬ್ಬರು ತೆರಿಗೆ ಕಟ್ಟೋಕ್ಕಾಗದೆ ಅದರಿಂದ ಬಚಾವಾಗಲಿಕ್ಕೆ ಯಾವುದೂ ಕೂಡ ಬಹುತೇಕ ಕೇಸ್ ನೋಡೋದಾದರೆ ಸಾಕ್ಷಿಗಳು ಸಿಕ್ಕಿಲ್ಲ. I T ಅವ್ರು ಕಿರುಕುಳ ಕೊಟ್ಟರು, ಇ ಡಿ ಅವ್ರು ಕಿರುಕುಳ ಕೊಟ್ಟರು ಅಂತೇಳಿ ಆ ಕಡೆಯಿಂದಲೂ ಕೂಡ ಸ್ಪಷ್ಟನೆ ಇಲ್ಲ, ಇವರು ತೆರಿಗೆ ವಂಚನೆ ಮಾಡಿದರು, ಜೊತೆಗೆ ಈ ರೀತಿ ವ್ಯವಹಾರಗಳಿತ್ತು ಇವ್ರದ್ದು, ಗಮನಕ್ಕೆ ತಂದಿರಲಿಲ್ಲ ಇವರು, ಅವರು ಕೂಡ ಕೆಲವು ಸಂದೇಶಗಳನ್ನು ಕೊಡ್ತಾ ಇದ್ರು. ಆದರೆ ರಾಯ್ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವ್ರ ಸಹೋದರ ಹೇಳಿದರು, ಡಿಸೆಂಬರ್ನಿಂದಲೂ ಕೂಡ ನಮ್ಮ ಅಣ್ಣನಿಗೆ ಟಾರ್ಚರು ಟಾರ್ಚರು, ನಾನು ಕೂಡ ದುಬೈನಲ್ಲಿದ್ದೆ, ಫೋನ್ ಮಾಡಿದರು, ನಂಗೆ ತಡ್ಕೊಳಕ್ಕಾಗ್ತಿಲ್ಲ, ಮಾನಸಿಕವಾಗಿ ಕಿರಿಕಿರಿ ಆಗ್ತಾ ಇದೆ, ಬಂದುಬಿಡು ಅಂತ ಕೇಳಿದ್ರಂತೆ. ಆದರೆ ಈಗ ಎಸ್ ಐ ಟಿಯವರು ಬೆಂಗಳೂರು ಬಿಟ್ಟು ನೀವು ಕದಲಂಗಿಲ್ಲ ಅಂತ ಹೇಳಿ ಎಸ್ ಐ ಟಿ ಅವರಿಗೆ ಸೂಚನೆ ಕೊಟ್ಟಿದ್ದರು. ಅವ್ರನ್ನೂ ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಅಲ್ಲಿ ಏನಾದರೂ ಫುಟೇಜಸ್ಗಳು ಸಿಕ್ಕಿದಾವ, ಅವರ ವಿಚಾರಣೆ ಯಾವ ರೀತಿಯಾಗಿತ್ತು, ಯಾವೆಲ್ಲ ಪ್ರಶ್ನೆಗಳನ್ನು ಅವ್ರು ಕೇಳಿದರು, ಜೊತೆಗೆ ದಂಡ ಸುಮಾರು ಒಂದು ಐನೂರು ಕೋಟಿ ಇವರು ಟ್ಯಾಕ್ಸನ್ನು ಹಾಗೆ ಉಳಿಸ್ಕೊಂಡಿದ್ರ, ಅದೇ ವಿಚಾರಕ್ಕೆ ಇವರೇನಾದರೂ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡ್ರ, ಅದನ್ನು ಕಟ್ಟಕ್ಕಾಗತ್ತೆ ಅಂಥೇಳಿ, ಹೀಗೆ ಎಲ್ಲ ಆಯಾಮದಲ್ಲೂ ಕೂಡ ಈಗ ತನಿಖೆಯನ್ನು ಎಸ್ ಐ ಟಿಯವರು ಚುರುಕುಗೊಳಿಸಿದ್ದಾರೆ. ಪ್ರಾಥಮಿಕವಾಗಿ ಗೊತ್ತಾಗಿರುವುದು I T ಅವರ ಪಾತ್ರ ಇಲ್ಲ ಅಂಥೇಳಿ. ಬಟ್ ಅದನ್ನೇ ನಾವೀಗ ಫೈನಲ್ ಅಂತ ಹೇಳೋಕ್ಕಾಗೋದಿಲ್ಲ. ಇನ್ನೂ ಕೂಡ ಆಳವಾಗಿ ಎಸ್ ಐ ಟಿಯವರು ತನಿಖೆಯನ್ನು ಮಾಡಬೇಕಾಗಿದೆ. ಅದರ ಜೊತೆಗೆ ಅವರ ಕುಟುಂಬಸ್ಥರನ್ನು ಕೂಡ ವಿಚಾರಣೆಗೆ ಒಳಪಡಿಸಬೇಕು. ಆಲ್ರೆಡಿ ವಿಚಾರಣೆ ಕರೀತಾ ಇದ್ದಾರೆ ಅವರ ಸಹೋದರ, ಅವರ ಹೆಂಡತಿ, ಮಗ, ಮಗಳನ್ನು ಕೂಡ.
ಇನ್ನೂ ಹೆಚ್ಚಿನ ವಿಚಾರಣೆ ಅಂತಂದರೆ ಅವರ ಕಾಲಿಸ್ಟ್ ಏನಿದೆ, ಸಿ ಡಿ ಆರ್ ಆಗಿರ್ಬೋದು, ಅವರ ವಾಟ್ಸಪ್ ಚಾಟ್ಗಳಾಗಿರ್ಬೋದು, ಯಾರ ಜೊತೆಗೆ ಸಂಪರ್ಕದಲ್ಲಿದ್ದರು, ಏನಾದರೂ ಬೆದರಿಕೆ ಕರೆಗಳು, ಒತ್ತಡ ಬಂದಿತ್ತಾ, ಆ ಡೈರಿ ಏನು ವಶಪಡಿಸ್ಕೊಂಡಿದ್ದಾರೆ, ಅದರಲ್ಲೇನು ಉಲ್ಲೇಖವನ್ನು ಮಾಡಿದ್ದಾರೆ, ಇದೆಲ್ಲ ತನಿಖೆ ಆಗುವಂಥ ಒಂದು ಅವಶ್ಯಕತೆ ಇದೆ. ಅದರ ಜೊತೆಗೆ I T ಅಧಿಕಾರಿಗಳ ಮೇಲೆ ಬಂದಿರುವಂಥ ಆರೋಪ ಎಷ್ಟರ ಮಟ್ಟಿಗೆ ಸತ್ಯ ಇರ್ಬೋದು ಅಂಥೇಳಿ ಮೇಲ್ನೋಟಕ್ಕೆ ನಾವು ನೋಡ್ಬೋದಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ I T ಇಲಾಖೆಯವರ ಒತ್ತಡ, ಬೆದರಿಕೆ ಇಲ್ಲ ಅನ್ನೋದು ಪ್ರಾಥಮಿಕವಾಗಿ ಗೊತ್ತಾಗ್ತಿದೆ ಅಂತೆ. ಹಾಗಾದ್ರೆ ಬೇರೆ ಏನು ಕಾರಣಗಳು, ಅಂದ್ರೆ ಸಾಧ್ಯತೆಗಳು ಏನಿರ್ಬೋದು ಅಂತೇಳಿ, ಅಂದ್ರೆ ಕಿರುಕುಳ ಅಂದ್ರೆ ತೆರಿಗೆ ವಂಚನೆ ಮಾಡಿದ್ದಾರೆ ಅಥವಾ ದಂಡ ಕಟ್ಟಬೇಕಾಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿರ್ಬೋದಾ ಅನ್ನೋದು.
ಪ್ರಭು, ಏನೋ ಇಡೀ ಪ್ರಕರಣವನ್ನ ಗಮನಿಸುವ ಒಂದು ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಗೆ ಇದಕ್ಕೆ ಹತ್ಯೆಗೆ ಪ್ರಮುಖವಾದ ಅಂದ್ರೆ ಆತ್ಮಹತ್ಯೆಯನ್ನ ಮಾಡ್ಕೊಳ್ಳಿಕ್ಕೆ ನಿಖರವಾದ ಕಾರಣ ಏನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟನೆ ಸಿಕ್ಕಿಲ್ಲ. ಮೊದಲು ಆರಂಭದಲ್ಲಿ ಇದ್ದಿದ್ದು ಒಂದೇ, I T ಅಧಿಕಾರಿಗಳ ಒತ್ತಡಕ್ಕೆ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರ್ತಾರೆ ಅನ್ನೋ ಆರೋಪಗಳು ಕೇಳಿ ಬಂದಿತ್ತು. ಆದ್ರೆ ಅದು ಕೂಡ ಎಸ್ ಐ ಟಿ ಅಧಿಕಾರಿಗಳ ಪ್ರಿಲಿಮಿನರಿ ಸ್ಟೇಜ್ ನಲ್ಲಿ ಅದು ರೂಲ್ಡ್ ಔಟ್ ಆಗಿರುವಂತದ್ದು. ಯಾಕೆಂತ ಹೇಳಿದ್ರೆ ಸೊ ಎಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಅವ್ರಿಗೆ ಒತ್ತಡ ಹಾಕಿರುವಂತದ್ದಾಗ್ಲಿ, ಬೆದರಿಕೆ ಹಾಕಿರುವಂತದ್ದಾಗ್ಲಿ, ಬೇರೆ ತರ ಯಾವ್ದು ಕೂಡ ಸಿಂಪ್ಟಮ್ಸ್ ಗಳು ಕಂಡು ಬರ್ತಾ ಇಲ್ಲ. ಅವರ ಆದಾಯ ತೆರಿಗೆ ಅಧಿಕಾರಿಗಳು ತಮ್ಮ ದಾಳಿಯನ್ನು ನಡೆಸಿದ್ದಾರೆ, ತನಿಖೆಯನ್ನ ಮಾಡಿದ್ದಾರೆ, ವಿಚಾರಣೆಯನ್ನ ನಡೆಸಿದ್ದಾರೆ. ಅದನ್ನ ಬಿಟ್ಟು ಬೇರೆ ಯಾವುದೇ ರೀತಿಯಲ್ಲೂ ಕೂಡ ಕೇಸ್ಗಳು ದಾಖಲಾಗಿರುವಂತದ್ದು ಕೂಡ ಬೆಳಕಿಗೆ ಬಂದಿಲ್ಲ. ಇತ್ತ ಎಸ್ ಐ ಟಿ ಅಧಿಕಾರಿಗಳು ಬೇರೆ ಬೇರೆ ಆಯಾಮದಲ್ಲೂ ಕೂಡ ಮಾಹಿತಿಗಳನ್ನ ಕಲೆ ಹಾಕ್ತಾ ಹೋದ್ರು ಕೂಡ ಇದರ ಆತ್ಮಹತ್ಯೆಯನ್ನ ಮಾಡ್ಕೊಳ್ಳಿಕ್ಕೆ ಇದ್ದಂತ ಒತ್ತಡಗಳೇನಾರತ್ತ ಅನ್ನೋದ್ರ ಬಗ್ಗೆ ಅವರ ಆಪ್ತ ವಲಯದಲ್ಲೂ ಕೂಡ ಅವರೆಲ್ಲೂ ಹೇಳ್ಕೊಂಡಿಲ್ಲ, ಕುಟುಂಬಸ್ಥರ ಜೊತೆನೂ ಕೂಡ ಹೇಳ್ಕೊಂಡಿಲ್ಲ. ಸೊ ಅದರ ಜೊತೆಗೆ ಅವರು ಏನು ಡಾಕ್ಟರ್ ವೈದ್ಯರನ್ನ ಏನು ಭೇಟಿಯನ್ನ ಮಾಡ್ತಾ ಇದ್ರು, ಆ ವೈದ್ಯರ ಬಳಿ ಕೂಡ ಇದ್ರ ಬಗ್ಗೆ ಯಾವುದೇ ರೀತಿಯಾದ ಸ್ಪಷ್ಟ ಮಾಹಿತಿಗಳು ಕೂಡ ಇಲ್ಲ, ಅವ್ರ ಹತ್ರನೂ ಹೇಳ್ಕೊಂಡಿಲ್ಲ. ಹೀಗಾಗಿ ಆದಾಯ ತೆರಿಗೆ ಅಧಿಕಾರಿಗಳ ಒತ್ತಡಕ್ಕೆ ಮಣಿದು ಮಾಡ್ಕೊಂಡ್ರ ಅನ್ನೋದು ಒಂದ್ ಕಡೆ ಎಲ್ಲ ರೂಲ್ಡ್ ಔಟ್ ಆಗಿರುವಂತದ್ದು. ಅದನ್ನ ಹೊರತುಪಡಿಸಿ ಅವರ ಬಿಸ್ನೆಸ್ಗೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ಆಯಾಮಗಳಲ್ಲಿ, ಹಣಕಾಸಿನ ಆಯಾಮಗಳಿರ್ಬೋದು, ಪ್ರಾಪರ್ಟೀಸ್ಗೆ ಸಂಬಂಧಪಟ್ಟಾಗಿರ್ಬೋದು, ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಾಗಿರ್ಬೋದು, ಲಾಭ ನಷ್ಟಗಳಿಗೆ ಸಂಬಂಧಪಟ್ಟಾಗ ಏನಿದೆ ಇದಕ್ಕೆ ಸಂಬಂಧಪಟ್ಟಾಗ ಎಲ್ಲಾ ಆಯಾಮದಲ್ಲೂ ಕೂಡ ಅವರು ತನಿಖೆಯನ್ನ ನಡೆಸ್ತಾ ಇರುವಂತದ್ದು.
Okay
ಅಲ್ಲೂ ಕೂಡ ಆ ಏನೆಲ್ಲ ದಾಖಲಾತಿಗಳು ಬರುತ್ತೆ ಅಂದ್ರೆ ಕಳೆದ ಹತ್ತು ಹದಿನೈದು ವರ್ಷಗಳಲ್ಲಿ ಇವರೆಲ್ಲ ಏನು ಬಿಸ್ನೆಸ್ ಗಳನ್ನ ಮಾಡಿದ್ರು, Tax related ಇರ್ಬೋದು, ಹಣಕಾಸಿನ ಅಮೌಂಟ್ ಗಳಿರ್ಬೋದು, ಇನ್ವೆಸ್ಟ್ಮೆಂಟ್ ಗಳಿಗೆ ಸಂಬಂಧಪಟ್ಟಾಗ ಯಾವ ರೀತಿಯಾಗಿ ಹಣಕಾಸಿನ ವಹಿವಾಟು ನಡೆದಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಇವರು ಕಲೆ ಹಾಕ್ತಾ ಇರುವಂತದ್ದು.
yes. Okay.
ಮತ್ತೆ ಅದಕ್ಕೆ ಸಂಬಂಧಪಟ್ಟಾಗ ಅವರ ಆಡಿಟರ್ಸ್ ಗಳಿರ್ಬೋದು, ಅವರ ಆಪ್ತ ವಲಯ ಇರ್ಬೋದು, ಇಲ್ಲ ಅವರ ಮ್ಯಾನೇಜಿಂಗ್ ಯಾರು ಇರ್ತಾರೆ ಕಂಪನಿಗಳನ್ನ ನೋಡ್ಕೊಳ್ಳಿಕ್ಕೆ, ಸೊ ಅಂತವ್ರನ್ನು ಕೂಡ ಕರೆದು ಅವ್ರನ್ನ ಮಾಹಿತಿಗಳನ್ನ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
Okay.
ಸೊ ಮುಂದಿನ ದಿನಗಳಲ್ಲಿ ಇಡೀ ಘಟನೆಗೆ ನಿಖರವಾದ ಕಾರಣ ಎಂದು ಪೊಲೀಸರ ತನಿಖೆಯಿಂದ ಹೊರಬರ್ಬೇಕಾಗುತ್ತೆ. ಅದುವರೆಗೂ ಕೂಡ ಅಂದ್ರೆ ಸ್ಟಿಲ್ ಈಗ ನಾವು ನೋಡಿದ್ರು ಕೂಡ ನಿಗೂಢವಾಗಿರುವಂತದ್ದು ಇಡೀ ಪ್ರಕರಣ ಅಂತಾನೆ ಹೇಳ್ಬೇಕಾಗತ್ತೆ ಪ್ರಭು.
Yes. Thank you Santosh ಮಾಹಿತಿಗಾಗಿ.